ಅಕ್ಕಿಯಾಲೂರಿನ ಇತಿಹಾಸದ ಕುರಿತು ಈಗಾಗಲೇ ಸಾಕಷ್ಟು ಕುತೂಹಲಕಾರಿ ಅಂಶಗಳನ್ನು ಬೆಳಕಿಗೆ ತರುವ ಪ್ರಯತ್ನ ಮಾಡಿದ್ದೆವು. ಮತ್ತಷ್ಟು ಕೌತುಕಗಳನ್ನು ಅರಸುತ್ತಾ ಹೊರಟ ನಮ್ಮ ತಂಡಕ್ಕೆ ದೊರೆತ ಪುಸ್ತಕದಲ್ಲಿ ಉಲ್ಲೇಖವಾಗಿರುವ ಅಂಶಗಳನ್ನು ಗಮನಿಸಿದ ನಮಗೆ ಅರಿವಿಗೆ ಬಂದಿದ್ದು ಅಕ್ಕಿಯಾಲೂರಿಗೂ ಮಹಾಭಾರತ ಕಾಲಕ್ಕೂ ಇರುವ ಸಂಬಂಧ. ಸಾಕಷ್ಟು ಪವಾಡಗಳಿಗೆ ಹೆಸರಾಗಿರುವ ಐತಿಹಾಸಿಕ ದೇವಾಲಯ ಶ್ರೀ ಜಿಗಳಿಕೊಪ್ಪ ಆಂಜನೇಯ ದೇವಾಲಯ. ಇನ್ನೂ ತನ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುಕ್ ಬೆಲ್ ಬಟನ್ ಐತಿ, ಬರೋಬ್ಬರಿ ಹೊಡ್ರಿ, ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ಅಕ್ಕಿಯಾಲೂರಿನಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಹಾನಗಲ್ ನಗರ ಅಂದಿನ ವಿರಾಟ ನಗರ. ಪಾಂಡವರು ಅಜ್ಞಾತವಾಸದ ಕಾಲದಲ್ಲಿ ಅಡಗಿ ಕುಳಿತಿದ್ದ ತಾಣ. ವನವಾಸದ ಸಮಯದಲ್ಲಿ ವಾಯುವಿಹಾರಕ್ಕೆಂದು ಅಂದಿನ ಜಿಗಳಿಕೊಪ್ಪಕ್ಕೆ ಆಗಮಿಸಿದ ದ್ರೌಪದಿಯು ಕೆರೆಯ ದಡದ ಸುತ್ತ ವಿಹರಿಸಿ ಕೆರೆಯ ನೀರಿಗೆ ಕೈ ಚಾಚಿದಾಗ ನೀರಿನಲ್ಲಿದ್ದ ಜಿಗಳಿಗಳು ದ್ರೌಪದಿಯ ನೆತ್ತರನ್ನ ಹೀರಲಾರಂಭಿಸಿದವು. ಆ ಸಂದರ್ಭದಲ್ಲಿ ದ್ರೌಪದಿಯು ಶ್ರೀ ಆಂಜನೇಯ ಸ್ವಾಮಿಯನ್ನ ಪ್ರಾರ್ಥಿಸಿದಳು. ತಕ್ಷಣಕ್ಕೆ ಪ್ರತ್ಯಕ್ಷನಾದ ಆಂಜನೇಯ ಸ್ವಾಮಿಯು ದ್ರೌಪದಿಯ ದುಗುಡವನ್ನ ದೂರ ಮಾಡಿದ. ಅಂದಿನಿಂದ ಆ ನೆನಪಿಗಾಗಿ ದ್ರೌಪದಿಯು ಅಬಲೆಯರ, ಆದರ್ಶ ಸತಿಯರ ಕಷ್ಟ ಕಂಟಕಗಳನ್ನು ನಿವಾರಿಸಲು ಈ ಕ್ಷೇತ್ರ ಬೆಳಗಲಿ ಎಂದು ಆಂಜನೇಯನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದಳಂತೆ. ಶಿಲ್ಪಕಲೆಗಳ ತಪಸ್ವಿ ಜಕಣಾಚಾರಿ ನಿರ್ಮಿಸಿರುವ ದೇವಾಲಯಗಳಂತೆ ಶಿಲಾ ದೇಗುಲವೂ ಅಲ್ಲದ, ಕಲೆಯ ಬಲೆಯೂ ಅಲ್ಲದ, ಸುತ್ತಲೂ ಮಣ್ಣಿನ ಗೋಡೆಗಳು, ಅದಕ್ಕೆ ತಕ್ಕನಾದ ಸುಣ್ಣದ ಲೇಪನ, ಎದುರಿಗೆ ಕಲ್ಲಿನ ದೀಪಸ್ತಂಭ, ಅದಕ್ಕೆ ಸುಂದರವಾದ ಗೋಪುರ, ಸುತ್ತಲೂ ಕೋಟೆಯಂತೆ ಸುತ್ತು ಗೋಡೆ ಇರುವ ವಿಶಾಲವಾದ ದೇವಾಲಯ ಶ್ರೀ ಜಿಗಳಿಕೊಪ್ಪ ಆಂಜನೇಯ ದೇವಾಲಯ. ಕಪ್ಪು ಕಲ್ಲಿನ ಚಿಕ್ಕ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿರುವ ಶ್ರೀ ಆಂಜನೇಯನ ಸುತ್ತಲೂ ಇರುವ ದಿವ್ಯ ಪ್ರಭೆಯು ಗರ್ಭಗುಡಿಯನ್ನ ಕೈಲಾಸದಂತೆ ಕಂಗೊಳಿಸುತ್ತಿದೆ. ವೀಕ್ಷಕರೇ, ಒಂದೇ ದೇವಾಲಯದಲ್ಲಿ ಎರಡು ಆಂಜನೇಯನ ಮೂರ್ತಿ ಇರುವ ಕೆಲವೇ ಕೆಲವು ದೇವಾಲಯಗಳ ಪೈಕಿ ಅಕ್ಕಿಯಾಲೂರಿನ ಆಂಜನೇಯ ದೇವಾಲಯವೂ ಹೌದು. ಬನ್ನಿ ಹಾಗಾದರೆ ಆ ಎರಡು ಮೂರ್ತಿಗಳ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಜಿಗಳಿಕೊಪ್ಪ ಶ್ರೀ ಹನುಮಂತರಾಯರ ಪೂಜೆ ಮಾಡುವ ಈಗಿನ ಪೂಜಾರರು ಶ್ರೀ ವಾಸಪ್ಪ ಪೂಜಾರ್. ಇವರ ಅಜ್ಜ ಕನಕಪ್ಪಜ್ಜ. ಇವರು ಭಕ್ತಿಯಲ್ಲಿ ಬಂಗಾರವೇ ಆಗಿದ್ದರು. ಈ ಕನಕಪ್ಪಜ್ಜನಿಗೆ ಜಿಗಳಿಕೊಪ್ಪದ ಆಂಜನೇಯನೆಂದರೆ ಅಪಾರ ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆ. ಯಾವಾಗಲೂ ಅವರದೇ ಧ್ಯಾನ, ಅವರದೇ ಚಿಂತೆ. ಕನಕಪ್ಪಜ್ಜ ವೈಯಕ್ತಿಕ ಕೆಲಸದ ನಿಮಿತ್ತ ಪರ ಊರಿಗೆ ತೆರಳಿರುತ್ತಾರೆ. ಕೆಲಸವನ್ನ ಮುಗಿಸಿಕೊಂಡು ಹಿಂದಿರುಗಿ ಬರುವಾಗ ಮುಂಡಗೋಡಿನ ಮಾರ್ಗ ಮಧ್ಯದಲ್ಲಿ ಕತ್ತಲಾಗಿ ಅಲ್ಲೇ ಇರುವ ಶ್ರೀ ಆಂಜನೇಯನ ದೇವಸ್ಥಾನಕ್ಕೆ ಅಡಿಯಿಡುತ್ತಾರೆ. ಅಲ್ಲಿನ ಅವ್ಯವಸ್ಥೆಯನ್ನು ಕಂಡ ಕನಕಪ್ಪಜ್ಜ ದೇವಸ್ಥಾನವನ್ನ ಶುಚಿಗೊಳಿಸಿ ವಿರಮಿಸುತ್ತಿರುವಾಗಲೇ ಎಲ್ಲಿಂದಲೋ ಪ್ರತಿಧ್ವನಿ, ಭಕ್ತ ಕನಕಪ್ಪ, ನಾನು ಇದು ಇಲ್ಲಿದ್ದೇನೆ. ಆಶ್ಚರ್ಯಚಕಿತನಾದ ಕನಕಪ್ಪಜ್ಜ ಕರವನ್ನ ಜೋಡಿಸಿ ಎದ್ದು ನಿಲ್ಲುತ್ತಾರೆ. ಆಗ ಶ್ರೀ ಆಂಜನೇಯ ಸ್ವಾಮಿಯು ನನ್ನನ್ನ ಇಲ್ಲಿಂದ ಜಿಗಳಿಕೊಪ್ಪಕ್ಕೆ ಸೇರಿಸು ಎಂದಾಗ ಭಕ್ತಿ ಭಾವದಲ್ಲಿ ಮುಳುಗಿದ್ದ ಕನಕಪ್ಪಜ್ಜ ಇಲ್ಲಿಂದ 20 ಮೈಲಿ ದೂರದಲ್ಲಿರುವ ಜಿಗಳಿಕೊಪ್ಪಕ್ಕೆ ನಿಮ್ಮನ್ನು ಸೇರಿಸುವುದಾದರೂ ಹೇಗೆ ಎಂದು ಮರುಪ್ರಶ್ನಿಸುತ್ತಾರೆ. ಆಗ ಆಂಜನೇಯ ಸ್ವಾಮಿಯು ನಿನ್ನ ಕಂಬಳಿಯನ್ನು ಹಾಸು ಎಂದರು. ಕಂಬಳಿಯ ಮೇಲೆ ಹನುಮಂತ ನಿಂತರಂತೆ. ಹನುಮಂತನ ಪಾದಕಮಲದಲ್ಲಿ ಭಕ್ತ ಕನಕಪ್ಪಜ್ಜ ಕಂಬದಲ್ಲಿ ಪುಷ್ಪಕ ವಿಮಾನದಂತೆ ಹಾರಿ ಜಿಗಳಿಕೊಪ್ಪವನ್ನ ತಲುಪುತ್ತದೆ. ಈ ಮೊದಲೇ ದೇವಸ್ಥಾನದಲ್ಲಿದ್ದ ಆಂಜನೇಯನ ಮೂರ್ತಿಯು ಭಕ್ತ ಕನಕಪ್ಪಜ್ಜನ ಜೊತೆ ಬರುವ ಆಂಜನೇಯನ ಸ್ವಾಮಿಯ ಸ್ವಾಗತಕ್ಕೆ ನಿಂತರಂತೆ. ಸ್ವಾಮಿ, ನೀವು ಒಳಗೆ ಇರಿ, ನಾನು ಪಕ್ಕದಲ್ಲೇ ಇರುವ ಬನ್ನಿ ಮಹಾಕಾಳಿ ಆಶ್ರಯದಲ್ಲಿ ವಿರಾಜಮಾನವಾಗುವೆ ಎಂದು ಸ್ವಾಗತಿಸಿದರಂತೆ. ಇದಿಷ್ಟು ಎರಡು ಆಂಜನೇಯನ ಮೂರ್ತಿಯ ಹಿನ್ನೆಲೆ. ಶ್ರೀ ಜಿಗಳಿಕೊಪ್ಪ ಆಂಜನೇಯನ ದೇವಸ್ಥಾನದಲ್ಲಿ ವಿಶೇಷವಾಗಿ ನವರಾತ್ರಿಯ 9 ದಿನ ದೀಪ ಹಾಕುವ ಕಾರ್ಯಕ್ರಮ. ಅಷ್ಟೇ ಅಲ್ಲ, ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಉತ್ಸವ ಜಾತ್ರೆ ಜರುಗುತ್ತದೆ. ಇಲ್ಲಿ ಭಕ್ತರು ಬೇಡಿಕೊಂಡದ್ದನ್ನು ಕರುಣಿಸುವಂತಹ ಶಕ್ತಿ ಪವಾಡ ಇರುವುದು ಅಷ್ಟೇ ಸತ್ಯ. ತದನಂತರ ಹಳೆಯ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಲು ಊರಿನ ಎಲ್ಲ ಭಕ್ತರು ನಿರ್ಧರಿಸಿ ಭವ್ಯವಾದ ದೇವಸ್ಥಾನವನ್ನು ನಿರ್ಮಿಸಿ ಅಲ್ಲಿನ ಭಕ್ತರಿಗೆ ಅರ್ಪಿಸಿದ್ದಾರೆ. ಕೇವಲ ಅಕ್ಕಿ ಆಲೂರಿನ ಭಕ್ತರಿಗಷ್ಟೇ ಅಲ್ಲ, ಸುತ್ತಮುತ್ತಲೂ ಇರುವ ಹಳ್ಳಿಗಳ ಭಕ್ತರು ಕೂಡ ಇಲ್ಲಿ ಆಗಮಿಸಿ ತಮ್ಮ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುವುದು ವಿಶೇಷವಾಗಿದೆ.